ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024 ಮೇ 7ರಂದು ನಡೆಯುವ ಮತದಾನದ ಹಿನ್ನೆಲೆ ನರೇಗಾ ಕೂಲಿಕಾರರಿಗೆ ಮತದಾನದ ಕುರಿತು ಜಾಗೃತಿ ಮೂಡಿಸಲು ಸ್ವೀಪ್ ಚಟುವಟಿಕೆಗಳ ಅಡಿ ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಲಕುಂದಿ ಗ್ರಾಮದಲ್ಲಿ ನರೇಗಾದ ಅಡಿ ಪ್ರಗತಿಯಲ್ಲಿದ್ದ ರೈತರ ಹೊಲದಲ್ಲಿ ಬದು ನಿರ್ಮಾಣ ಕಾಮಗಾರಿಯ ಸ್ಥಳದಲ್ಲಿ ಹಮ್ಮಿಕೊಂಡ ಕೂಲಿಕಾರರ ಮತದಾನ ಜಾಗೃತಿ ಅಭಿಯಾನಕ್ಕೆ ಕೂಲಿ ಕಾರ್ಮಿಕರ ಸಹಯೋಗದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ ಅವರು ಮತದಾನ ಜಾಗೃತಿ ಅಭಿಯಾನ ಮೂಡಿಸಿದರು. ನಂತರ ನರೇಗಾ ಯೋಜನೆಯಲ್ಲಿ ದೊರಕುವ ಕಾಮಗಾರಿಗಳ ಬಗ್ಗೆ ತಿಳಿಸಿದರು. ನಂತರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು HY Aavin ಅವರು ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ಕೃಷಿ ಇಲಾಖೆ ಅಧಿಕಾರಿಗಳು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕೃಷಿ ಇಲಾಖೆಯ ನಿರ್ದೇಶಕರು, TC TEC ಸಂಯೋಜಕರು, BFT, GKM, TRM, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ, ಕಾಯಕ ಬಂಧುಗಳು ಉಪಸ್ಥಿತರಿದ್ದರು.
ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ.
ಮೊದಲ ಉದ್ಯೋಗ ಖಾತ್ರಿ ಬಗ್ಗೆ ನಾ ಹಳ್ಳಿ ಮನುಷ್ಯ, ಹಳ್ಳಿ ಭಾಷೆದಾಗ ಮಾತಾಡ್ತೀನಿ. ಉದ್ಯೋಗ ಖಾತ್ರಿ ಅಂದ್ರೆ ಏನು ಗೊತ್ತೈತಲ್ಲ? ಎಷ್ಟೈತಿ ಪಗಾರ? ಎಷ್ಟೈತಿ ಪಗಾರ? ಎಷ್ಟೈತಿ? ಹಾಂ, ಈಗ ನಾವು ಮೊದಲು ನಮ್ಮ ಮಾಲೀಕರ ಜಮೀನ್ದಾಗ ಕೆಲಸ ಮಾಡ್ತಿದ್ವಲ್ಲ, ಅವಾಗೇನಿತ್ತು, ಹೆಣ್ಣಾಳಿಗೆ ಪಗಾರ ಬೇರೆ ಇತ್ತು, ಗಂಡಾಳಿಗೆ ಪಗಾರ ಬೇರೆ ಇತ್ತು. ನಾವು ಯಾವ್ದಾರ ಹೊಲ್ದಾಗ ಜೋಳ ಕಿತ್ತಕ್ಕೆ ಹೋದ್ರೆ, ಮತ್ತೇನ್ರ ಇಂಥ ಬದು ನಿರ್ಮಾಣ ಕೆಲಸ ಮಾಡಕ್ಕೆ ಹೋದ್ರೆ, ಕೃಷಿ ಹೊಂಡ ಮಾಡಕ್ಕೆ ಹೋದ್ರೆ, ಬಾವಿ ತೆರ್ಯಕ್ಕೆ ಹೋದ್ರೆ, ಅವಾಗ ಏನು ಮಾಡ್ತಿದ್ರು, ಗಂಡ್ಮಕ್ಳು ಕಡ್ ಕಡ್ ಮಾಡ್ಕೊಡ್ತಿದ್ರು, ಕಟ್ ಮಾಡ್ಕೊಡ್ತಿದ್ರು. ಹೆಣ್ಮಕ್ಳು ಪುಟ್ಟಿಲಿ ತೊಗೊಂಡ್ಕೊಂಡು ಹೋಗ್ತಿದ್ರು. ಅವ್ರಿಗೊಂದು ಪಗಾರ, ಇವ್ರಿಗೊಂದು ಪಗಾರ ಬೇರೆ ಇತ್ತು. ಸರ್ಕಾರ ಇದ್ರ ಮನಗಂಡು ಏನು ಮಾಡಿಬಿಟ್ಟೈತಿ, ನಮ್ಮ ಪಂಚಾಯತಿಗಿರುವಂಥ ಜನ ಊರು ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಒಂದು ವರ್ಷಕ್ಕೆ ಒಂದು ಕುಟುಂಬಕ್ಕೆ ಒಂದು 100 ದಿನ ಕೆಲಸ ಕೊಡ್ಬೇಕಂತ. ಮೊನ್ನೆ ಹೋದ ವರ್ಷ ಮಾರ್ಚ್ ತನ ಏನಿತ್ತು, 316 ರೂಪಾಯಿ ಪಗಾರ ಇತ್ತು ನಿಮಗೆ. ಈಗ ಎಷ್ಟೈತಿ? 349 ರೂಪಾಯಿ ಐತಿ. ನೀವು ಹಂಗೆ ವಿಚಾರ ಮಾಡ್ರಿ, ನಮ್ಮದ ಊರಾಗ ನಾವ ನಮ್ಮ ರೈತರ ಜಮೀನ್ದಾಗ ನಮ್ಮ ಸರ್ಕಾರಿ ಆಸ್ತಿಗಳೇನದ, ಸರ್ಕಾರಿ ಆಸ್ತಿಗಳದಾಗ ಈ ಕೆಲಸ ಮಾಡೋದ್ರಿಂದ ನಮ್ಮ ಜನರಿಗೆ ಅನುಕೂಲ ಆಗುತ್ತೆ. ಒಂದು ಕುಟುಂಬಕ್ಕೆ ಗಂಡ ಹೆಂಡತಿ ಇಬ್ಬರು ದುಡಿದ್ರಪ್ಪ ಅಂದ್ರೆ 700 ರೂಪಾಯಿ ಪಗಾರ ಮನೆಗೆ ಬರುತ್ತೆ. ಈಗ ಬದು ನಿರ್ಮಾಣ ಮಾಡ್ತೀಯಲ್ಲ, ಇದ್ರ ಉದ್ದೇಶ ಗೊತ್ತೈತಿ ಯಾರಿಗಾರೆ? ರೈತಾಪಿ ಜನರಿಗೆ ಇದ್ರ ಉದ್ದೇಶ ಏನಿತ್ತು? ಈ ಸರ್ಕಾರಿ ಯೋಜನೆ ಮಾಡೋಕ್ಕಿಂತ ಮುಂಚಿತವಾಗಿನೂ ಇದನ್ನ ರೈತರು ತಾವ ಸ್ವಂತ ಮಾಡ್ಕೋತಿದ್ರು. ಯಾಕೆ ಮಾಡ್ಕೋತಿದ್ರು ಅಂದ್ರ, ಅವ್ರದೇನು ಭೂಮಿ ಇರ್ತೈತಿ, ಒಡ್ಡಿನ ಬಾಜು ಈ ಕಟ್ಟಿಯನ್ನ ಕಡಿದು ಇದಕ್ ಬಂದ ಮಣ್ಣನ್ನ ಒಡ್ಡಿಗೆ ಹಾಕೊಂಡು ಒಡ್ಡನ್ನು ಗಟ್ಟಿ ಹಾಕಿತ್ತು. ಆ ಮಳಿಗಾಲ ಬಂದಾಗ ಆ ಒಡ್ಡಿನ ಮ್ಯಾಗ ಹಾಸಿ ನೀರು ಬಂದಿದ್ದನ್ನ ಅವೇನು ನೀವು ತೆಗೆದಿರ್ತಿರಲ್ಲ, ಬದು ಮಾಡಿರ್ತಿರಲ್ಲ, ಅದ್ರಾಗ ನೀರು ನಿಂದಿರ್ತಿತ್ತು. ನಿಂದ್ರದ್ರಿಂದ ಜಮೀನ್ದಾಗ ನೀರಿನ ಅಂಶ ಹೆಚ್ಚಾಕಿತ್ತು.
ನೀರಿನ ಅಂಶ ಹೆಚ್ಚಾಗೋದ್ರಿಂದ ನೀವು ಬೆಳೀತಕ್ಕಂಥ ಬೆಳೆಗಳಿಗೆ ಸ್ವಲ್ಪ ಮಳೆ ಪಳಿ ಆಗ್ಲಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆತಂದ್ರೆ ಸಹಿತಕ್ಕ ಆ ತೇವಾಂಶದ ಮೇಲೆನ ನಿಮ್ಮದು ಭೂಮಿಗೆ ಆ ಬೆಳೆ ಒಣಗಲಾರ್ದಂಗೆ ರಕ್ಷಣೆ ಆಗ್ತೈತಿ. ಆ ಉದ್ದೇಶದಿಂದ ಈ ಬದು ನಿರ್ಮಾಣ ಮಾಡ್ತಾರೆ.